ರುದ್ರಭೂಮಿ ಮುಕ್ತಿಧಾಮದ ಕಾಯಕ ಯೋಗಿಗಳಿಗೂ ಕೂಡ ಸನ್ಮಾನ ಮಾಡಿದ್ರಿ ಅಲ್ವಾ? ಅದು ದೊಡ್ಡ ಕೆಲಸ. ಇವರೇ ಹುಟ್ಟಿದಾಗ ಎಲ್ಲ ಗುರುತಿಸ್ತಾರೆ, ತೊಟ್ಟಿಲು ಶಾಸ್ತ್ರಕ್ಕೆ ಎಲ್ಲವೂ ಬರ್ತಾರೆ. ಆಮೇಲೆ ಚಟ್ಟಶಾಸ್ತ್ರಕ್ಕೆ ಬರುವವರು ಬಹಳ ಕಡಿಮೆ, ಕೊನೆಯವರೆಗೆ ಇರುವವರು ಬಹಳ ಕಡಿಮೆ, ಕೈ ಹಿಡಿದವರು ರಕ್ತ ಸಂಬಂಧಿಗಳು ಯಾರೂ ಕೂಡ ಇರುವುದಿಲ್ಲ. ಇರುವುದು ಯಾವ್ದು ಕೇಳಿದರೆ ಮುಕ್ತಿಧಾಮದ ಕಾಯಕ ಯೋಗಿಗಳ ಮಾತ್ರ ಅಲ್ಲಿರೋದು. ಅವರು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಆ ಜನ್ಮದೋ ಯಾವುದೋ ಜನ್ಮದೋ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಸಂಬಂಧಿಗಳೇ ಆಗಿರ್ತಾರೆ, ನಮ್ಮ ಬಂಧುಗಳೇ ಆಗಿರ್ತಾರೆ. ಅದರಿಂದ ಅವರಿಗೂ ನೀವು ಸನ್ಮಾನ ಮಾಡಿರುವಂಥದ್ದು ಭಾಳ ಶ್ರೇಷ್ಠ ಆಯಿತು, ಭಾಳ ಶ್ರೇಷ್ಠ ಆಯಿತು. ಅದು ಶಿವನ ಪಾದ ಸೇರಿ ನೀವು ಮಾಡಿದ ಈ ಕನ್ನಡ ಸೇವೆ ಅಂತೇಳಿ ನನಗೆ ಭಾರಿ ಖುಷಿ ಆಯಿತು. ನಾನು ಕೂಡ ಒಂದು ಸಂಘಟನೆ ಇದ್ದಿತ್ತು ನಮ್ಮೂರಲ್ಲಿ. ನಾನು ಕೂಡ ಹೀಗೆ ಪುಣ್ಯಕ್ಕೆ ನೀವೇ ಅವತ್ತು ಅವರನ್ನು ಅವ್ರು ಮಾತಾಡ್ತೇನೆ ಅಂತ ಹೇಳಿಲ್ಲ. ಇದ್ದಾರೆ, ಹೋದ್ರು ಅವರು ಇದ್ದಾರೆ, ಸರಿ. ಅವರು ಕನ್ನಡದವರೇ? ಸರಿ. ನಮ್ಮದು ಒಂದು ಸಂಘಟನೆ ಇದ್ದಿತ್ತು, ಗೆಳೆಯರ ಬಳಗ ಅಂತೇಳಿ. ನಮಗೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಅದು ಹಳೆಯವರ ಬಳಗ ಆಯ್ತು ಈಗ.
ನಿಗದಿಯಾಗಿತ್ತು. ರಾಜ್ಯಪಾಲರ ಭವನದಲ್ಲಿ ಮಧ್ಯಾಹ್ನ ಕನ್ನಡಿಗರನ್ನು ಕರೆದ ಸಲುವಾಗಿ ನಮಗೆ ಆ ದಿನ ಕಾರ್ಯಕ್ರಮ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅದೇ ಕಾರ್ಯಕ್ರಮವನ್ನು ಈ ದಿನ ಆಯೋಜನೆ ಮಾಡಿದ್ದೇವೆ. ಗೋವಾ ಕನ್ನಡ ಸಮಾಜ ಪಣಜಿ ಸಂಸ್ಥೆಯು ಸುಮಾರು ನಲವತ್ತು ವರ್ಷಗಳಿಂದ ಪಣಜಿಯಲ್ಲಿ ನಮ್ಮ ಹೆಮ್ಮೆಯ ನಾಡಾದ ಕನ್ನಡ ನಾಡಿನ ಕರ್ನಾಟಕ ರಾಜ್ಯದ ಭಾಷೆ, ನೆಲೆ ನೆಲೆ, ಜಲ, ಪರಂಪರೆ, ಸಾಂಸ್ಕೃತಿಕ ಸಾಹಿತ್ಯ, ಜಾನಪದ ಸೊಗಡುಗಳನ್ನು ಹೃದಯ ಭಾಗದಲ್ಲಿರುವ ಪಣಜಿಯಲ್ಲಿ ನಡೆಸುತ್ತಾ ಕಲೆಯನ್ನು, ಭಾಷೆಯನ್ನು ಉಳಿಸುತ್ತಾ ಬೆಳೆಸುತ್ತಾ ಬಂದಿದೆ. ಇದು ನಲವತ್ತು ವರ್ಷ ಮುಗಿದ ಮುಗಿದಿದೆ. ಈ ಹಿಂದೆ ಸಾಕಷ್ಟು ಹಲವಾರು ಅಧ್ಯಕ್ಷರು ಅಧ್ಯಕ್ಷರು ಕೂಡ ನಮ್ಮ ಸಮಾಜದ ಅಧ್ಯಕ್ಷರಾಗಿ ಸಾಕಷ್ಟು ಕನ್ನಡ ಪರ ಕಾರ್ಯಕ್ರಮಗಳನ್ನು ಮಾಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಗಳಿಸಿದ್ದು, ಹಾಗೆ ಈ ಹಿಂದೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಮಹಾಬಲ್ ಭಟ್ ಅವರು ಕೂಡ ನಮ್ಮ ಈ ದಿನ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರ ಅವಧಿಯಲ್ಲೂ ಕೂಡ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವನು. ಬಹಳ ಹಿರಿಯ ಕನ್ನಡಿಗರು ಕನ್ನಡಕ್ಕಾಗಿ ಕೊಡುಗೆ ನೀಡಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿ ಕಳೆದ ವರ್ಷ ನಮಗೆ ಈ ನನ್ನನ್ನು ಸೇರಿದಂತೆ ಹೊಸ ಸಮಿತಿಯನ್ನು ಮಾಡಿ ಒಂದು ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಮ್ಮ ಈ ಹಿಂದಿನ ಅಧ್ಯಕ್ಷರು ಮಲ್ಲಿಕಾರ್ಜುನ ಬಾದಾಮಿ ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ.
ವಿಶೇಷವಾಗಿ ನಾವು ಹಿಂದೆ ಏನು ಯಾರು ಅಧ್ಯಕ್ಷಗಳು ಮತ್ತು ಪದಾಧಿಕಾರಿಗಳು ನಡ್ಸ್ಕೊಂಡ್ ಬಂದಿದ್ದಾರೋ ಅದೇ ಅದೇ ರೀತಿ ನಡ್ಸ್ಕೊಂಡ್ಬರುವ ಒಂದು ಪ್ರಯತ್ನವನ್ನು ನಾವು ಮುಂದೆ ಕೂಡ ಮಾಡ್ತಾ ಇದ್ದೇವೆ, ಮುಂದೆ ಕೂಡ ಮಾಡ್ತೇವೆ ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಂದಿಗೆ ಹಾಗೂ ತಮ್ಮೆಲ್ಲರ ಸಹೃದಯ ಸಹಕಾರದೊಂದಿಗೆ ನಾವು ಪಣಜಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಸಾಧನೆ ಅಂತ ಹೇಳ್ಕೋಬಹುದು. ಈ ಸಮಾಜ ಸಂಘಟನೆ ಗೋವಾ ಕನ್ನಡ ಸಮಾಜ ಪಣಜಿ, ಈ ಒಂದು ಸಂಘ ಸಾಕಷ್ಟು ಕಲೆ, ಮಾತು, ನಯ ವಿನಯವಾಗಿ ವಿನಯವಾಗಿ ಮಾತಾಡ್ತಕ್ಕಂಥ ಶೈಲಿ, ಸಂಘಟನೆ ಅನೇಕ ಭಾಷೆಗಳ ಆಗಿದ್ರೂ ಕೂಡ ಕನ್ನಡವನ್ನು ಅದರಲ್ಲಿ ಬೆಳೆಸುವ ಒಂದು ಶಕ್ತಿ. ಶ್ರೀ ಅರುಣ್ ಕುಮಾರ್ ಅಧ್ಯಕ್ಷರಾಗಿರ್ತಕ್ಕಂಥವರು ಈ ಸಮಾರಂಭವನ್ನ ಇವತ್ತು.
ನನಗೆ ತುಂಬ ಮಾತಾಡ್ಲಿಕ್ಕೆ ಬರೋದಿಲ್ಲ, ಸೊ ಒಂದು ಶಾರ್ಟಾಗಿ ಹೇಳ್ತೇನೆ. ಸೊ ನಾನು ಬೆಂಗಳೂರಿಂದ ಬಂದು ಇಲ್ಲಿ ಒಂದು ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಕೆಫೆ ಬೆಂಗಳೂರು ಅಂತೇಳಿ. ತುಂಬ ಜನ ಬಂದಿರ್ತೀರಿ, ಟೇಸ್ಟ್ ಮಾಡಿರ್ತೀರಿ. ಸೊ ಇನಿಷಿಯಲಿ ಬಂದಾಗ ನನಗೆ ತುಂಬಾನೇ ಭಯ ಇತ್ತು, ಗೋವಾದಲ್ಲಿ ನಮ್ಮನ್ನು ಹೇಗೆ ರಿಸೀವ್ ಮಾಡ್ತಾರೆ, ಸೊ ತುಂಬ ಚಾಲೆಂಜಸ್ ಇರುತ್ತೆ, ಎಲ್ಲವೂ ಇರುತ್ತೆ ಅಂತ ಹೇಳಿ. ಸೊ ನಂತರ ಈಗ ಏನಾಗಿದೆ ಅಂದರೆ, ನಾನು ಗೋವಾದಲ್ಲಿಲ್ಲ, ಕರ್ನಾಟಕದಲ್ಲಿ ಅನ್ನೋ ಫೀಲ್ ಬಂದ್ಬಿಟ್ಟಿದೆ ನನಗೆ. ಸುತ್ತಮುತ್ತ ಬರೋರೆಲ್ಲ ಹಾಗೆ ಇರ್ತಾರೆ. ಸೊ ಎಲ್ಲರೂ ಪ್ರತಿ ಎರಡನೇ ವ್ಯಕ್ತಿ ಕನ್ನಡ ಬರುತ್ತಿಲ್ಲಿ, ಸಪೋರ್ಟ್ ಮಾಡ್ತಾರೆ ತುಂಬಾ ಚೆನ್ನಾಗಿ. ಸಿ ಬಿಸ್ನೆಸ್ ಅಂದಮೇಲೆ ಚಾಲೆಂಜಸ್ ಇದ್ದೇ ಇರುತ್ತೆ, ಬಟ್ ಅದನ್ನೆಲ್ಲ ದಾಟಿ ನಿಲ್ಲೋದೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ವಿಷಯದಲ್ಲಿ I am very happy. And Arun sir, thank you so much. ಪ್ರತಿ ಸಲ ನಾನು ಇನ್ವೈಟ್ ಮಾಡ್ತಾನೆ ಇರ್ತೀನಿ, ಕೆಲವೊಂದು ಮಿಸ್ ಮಾಡ್ತಾ ಇರ್ತೀನಿ, ಬಟ್ ಈ ಸಲ ಟ್ರೈ ಮಾಡಿ ಬಂದಿದ್ದೀನಿ. Thank you so much. And ಕೊನೆಯದಾಗಿ, ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಸಿರಿಗನ್ನಡ ಮೆಲ್ಗೆ, ಸಿರಿಗನ್ನಡ ಬಾಳ್ಗೆ. Thank you so much.
ಹತ್ತು ವರ್ಷಗಳಿಂದ ಸಂಪರ್ಕದಲ್ಲಿದ್ದೇನೆ. ಸದಸ್ಯರು ಗೋವಾದ ಈ ಭೂಮಿಯಲ್ಲಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸುವುದಕ್ಕೆ ತೋರಿಸುತ್ತಿರುವ ಪ್ರಾಮಾಣಿಕತೆ ಮತ್ತು ಉತ್ಸಾಹವನ್ನು ನಾನು ನಿಕಟವಾಗಿ ಕಂಡಿದ್ದೇನೆ. ಯಕ್ಷಗಾನದಿಂದ ಹಿಡಿದು ಇಂದಿನ ಚಿತ್ರಕಲೆ ಸ್ಪರ್ಧೆಯವರೆಗೆ ಈ ಚಟುವಟಿಕೆಗಳನ್ನು ನಮ್ಮ ಸಂಸ್ಕೃತಿಯನ್ನು ಉಳಿಸಲು ಈ ತಂಡ ಮಾಡುತ್ತಿರುವ ಶ್ರಮದ ಸಾಕ್ಷಿಗಳಾಗಿದ್ದೇನೆ. ನಾನು ಒಬ್ಬ ಹೆಮ್ಮೆಯ ಕನ್ನಡಿಗ ಮತ್ತು ಇನ್ನೂ ಹೆಚ್ಚಿನ ಹೆಮ್ಮೆಯ ಭಾರತೀಯ. ನಮ್ಮ ಕನ್ನಡ ಸಂಸ್ಕೃತಿಯನ್ನು ಎಷ್ಟು ಪ್ರೀ ಎಷ್ಟು ಪ್ರೀತಿಸುತ್ತೇನೋ ಅಷ್ಟೇ ಭಾರತದ ಪ್ರತಿಯೊಂದು ರಾಜ್ಯದ ಶ್ರೀಮಂತ ಪರಂಪರೆಯನ್ನು ಗೌರವಿಸುತ್ತೇನೆ.
ಮಾತೆ ಮತ್ತು ನಮ್ಮೆಲ್ಲರ ಅನ್ನಭೂಮಿ ಕರ್ಮಭೂಮಿ ಗೋಮಾಂತಕ ಮಾತೆಗೆ ನಮಸ್ಕರಿಸುತ್ತಾ ನಿಮ್ಮೆಲ್ಲರಿಗೂ ವಂದನೆ ಸಲ್ಲಿಸುತ್ತೇನೆ.
ಕನ್ನಡ ಸಮಾಜದ ಪದಾಧಿಕಾರಿಗಳೆಲ್ಲರನ್ನ ವೇದಿಕೆ ಕರೀತಾ ಇದ್ದಾರೆ. ದಯವಿಟ್ಟು ಎಲ್ಲ ಪದಾಧಿಕಾರಿಗಳು ವೇದಿಕೆ ಬರಬೇಕಂತ ಕೇಳ್ಕೊಳ್ತೇನೆ. ದಲ್ಲಿ ಅಪ್ರತಿಮ ಸೇವೆ ಸಲ್ಲಿಸುತ್ತಿರುವ ಕನ್ನಡಿಗರನ್ನ ಸನ್ಮಾನಿಸುವ ಕಾರ್ಯಕ್ರಮ ನಿಜವಾಗಿಯೂ ಒಂದು ಉತ್ತಮ ಕಾರ್ಯ. ಸೊ ಶ್ರೀ ಅರುಣ್ ಕುಮಾರ್ ಅವರು ಈ ಬಗ್ಗೆ ಮುತುವರ್ಜಿ ವಹಿಸಿ ಕೇಳಿ ನಂಗೆ ತುಂಬ ಸಂತೋಷವಾಯಿತು. ಈ ಹಲವು ದಶಕಗಳಿಂದ ಈ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀ ರಾಮದಾಸ್ ಬಿ ಹರಿಜನ್, ಪರಶುರಾಮ್ ಗಡ್ಡಣ್ಣನವರ್, ಆನಂದ್ ಮುಳ್ಳಿಮನಿ, ರಾಜೇಶ್ ಕೋಲ್ಕರ್ ಮತ್ತು ಬಸು ಕೋಲ್ಕರ್ ಇವರು ಈಗ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೆ ನಮ್ಮೆಲ್ಲರ ಕನ್ನಡಿಗರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು, ಶುಭ ಹಾರೈಕೆಗಳು. ನಿಮ್ಮ ಈ ಸೇವೆ ನಮ್ಮೆಲ್ಲರಿಗೂ ಕನ್ನಡಿಗರಿಗೆ ತುಂಬ ಖುಷಿ ತಂದಿದೆ. ಪ್ರತಿಯೊಬ್ಬರನ್ನ ನೀವು ಅಲ್ಲಿ ಉಪಕಾರ ಮಾಡಿ ಸ್ಮರಣಿಸುವುದು ನಮ್ಮ ಸ್ಮರಣೆ ಮಾಡೋದು ನಮ್ಮ ಕರ್ತವ್ಯ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಪಾಟೀಲ್ ಸರ್ ಅವರು ಸನ್ಮಾನಿತರನ್ನು ಸನ್ಮಾನಿಸುತ್ತಿದ್ದಾರೆ. ಸನ್ಮಾನ.
ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವೆಲ್ಲ ಇಂದು ಸೇರಿದ್ದೇವೆ. ಇವತ್ತು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿರುವಂತಹ ಕಾರ್ಯಕ್ರಮದಲ್ಲಿ ಪಿ ವಿ ಪಾಟೀಲ್ ಮುಖ್ಯೋಪಾಧ್ಯಾಯರು, ಶ್ರೀ ಯಲ್ಲಾಲಿಂಗೇಶ್ವರ ಶಾರದಾ ಮಂದಿರ, ಶ್ರೀ ಸಂತೋಷ್ ಪಣಜಿ ಕೆಫೆ ಬೆಂಗಳೂರು, ಶ್ರೀಮತಿ ಅಂಜು ದೇಸಾಯಿ ಸಂಸ್ಥಾಪಕರು ನಮ್ಮಲ್ಲಿದ್ದಾರೆ. ಎಲ್ಲ ಅತಿಥಿಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಕರ್ನಾಟಕ ಮಾತೆ ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಪೀಠೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ಮೇಘಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿವರ್ಣವನದ ಮೇಘಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಇಪ್ಪತ್ತೈದರ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಪಿ ವಿ ಪಾಟೀಲ್, ಮುಖ್ಯೋಪಾಧ್ಯಾಯರು, ಶ್ರೀ ಯಲ್ಲಾಲಿಂಗೇಶ್ವರ ಶಾರದಾ ಮಂದಿರ ಕನ್ನಡ ಮಾಧ್ಯಮ ಪ್ರೌಢಶಾಲೆ ವಾಸ್ಕೋ ಇವರು ನಮ್ಮ ಕರೆಗೆ ಒಗೊಟ್ಟು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ಕನ್ನಡ ಸಮಾಜ ಎಲ್ಲ ಪದಾಧಿಕಾರಿಗಳ ಪರವಾಗಿ ಧನ್ಯವಾದಗಳು. ಅದರಂತೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಸಂತೋಷರವರು, ಬೆಂಗಳೂರು ಕಫೆ ಮಾಲೀಕರು ಅವರಿಗೂ ಸಹ ಸಮಾಜದ ಪರವಾಗಿ ಹಾಗೂ ಪರೋಕ್ಷವಾಗಿ ಧನ್ಯವಾದಗಳು. ಗೌರವ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಮಂಜು ದೇಸಾಯಿ, ಸಂಸ್ಥಾಪಕರು, ಒಮಿಡಾ ಡ್ಯಾನ್ಸ್ ಮತ್ತು ಫಿಟ್ನೆಸ್ ಪಣಜಿ ಇವರಿಗೂ ಕನ್ನಡ ಸಮಾಜದ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳು. ನಾಳೆಗೆ.